Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ ನಮ್ಮ ಕರ್ನಾಟಕ TETಗೆ ಸಂಬಂಧಪಟ್ಟಂತೆ 8ನೇ ತರಗತಿಯ ಭೂಗೋಳಶಾಸ್ತ್ರದ ಬಗ್ಗೆ ನೋಡೋಣ. ನಾನು 8, 9, 10 ಭೂಗೋಳಶಾಸ್ತ್ರ ಮುಗಿಸಿದ ಮೇಲೆ 6th, 7th ಹೇಳ್ತೀನಿ. ಇವತ್ತಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ ಭೂಮಿ ನಮ್ಮ ಜೀವಂತ ಗ್ರಹ ಎಂಬ ಅಧ್ಯಾಯದ ಮೇಲೆ ಏನು ಮಾಡೋಣ, ಚರ್ಚಿಸೋಣ. ಈ ಅಧ್ಯಾಯದಲ್ಲಿ ನಾವು ಏನೇನು ತಿಳ್ಕೊಳ್ತೀವಿ ಅಂತಂದರೆ ಭೂಮಿಗೆ ಇರುವ ವಿವಿಧ ಹೆಸರುಗಳೇನು, ಭೂಮಿಯ ಗಾತ್ರ ಎಷ್ಟಿದೆ, ಭೂಮಿಯಲ್ಲಿನ ಜಲರಾಶಿ ಯಾವ ರೀತಿಯಾಗಿ ಹಂಚಿಕೆಯಾಗಿದೆ, ಭೂಖಂಡಗಳು ಯಾವ್ಯಾವು, ಮಹಾಸಾಗರಗಳ್ಯಾವ್ಯಾವು, ಅಕ್ಷಾಂಶ, ರೇಖಾಂಶ, ವೇಳೆ, ಸ್ಥಾನಿಕ ವೇಳೆ, ಪ್ರಾಮಾಣಿಕ ವೇಳೆ ಅಂದರೆ ಅಂತಾರಾಷ್ಟ್ರ ಮಟ್ಟದಲ್ಲಿರುವಂತಹ ವೇಳೆ, ಪ್ರಪಂಚದ ಪ್ರಾಕೃತಿಕ ಭೂಪಟಗಳು, ಭೂಖಂಡಗಳು, ಸಾಗರಗಳು, ಈ ಎಲ್ಲದರ ಬಗ್ಗೆ ಏನು ಮಾಡ್ತೀವಿ ಅಂತಂದರೆ ಭೂಮಿ ನಮ್ಮ ಜೀವಂತ ಗ್ರಹ ಎಂಬ ಪಾಠದಲ್ಲಿ ತಿಳ್ಕೊತೀವಿ. ನಾವು ಇಲ್ಲಿ ಏಕೆ ಜೀವಿಸಿದ್ದೇವೆ ಎಂಬುದು ನಿಮಗೆ ತಿಳಿದಿದೆಯಾ? ನಾವು ಈ ಭೂಮಿ ಮೇಲೆ ಯಾಕೆ ಜೀವಿಸಿದ್ದೀವಿ ಅಂತೇಳಿ ನಮಗೇನು ತಿಳಿದಿದೆಯಾ, ಅಂದರೆ ನಮ್ಗೆ ಗೊತ್ತಿದೆಯಾ ಅಂತೇಳಿ ಕೇಳ್ತಾ ಇದ್ದಾರೆ. ನಾವು ಭೂಮಿಯ ಮೇಲೆ ಜೀವಿಸುತ್ತಿದ್ದೇವೆ. ನಾವು ಭೂಮಿ ಮೇಲೆ ಜೀವಿಸುತ್ತಿದ್ದೇವೆ ಅನ್ನೋದು 100% ನಿಜ ಇದೆ. ಯಾಕೆಂದರೆ ನಾವು ಭೂಮಿ ಮೇಲೆ ಜೀವಿಸ್ತಾ ಇದ್ದೀವಿ. ಇದು ಸೂರ್ಯನಿಂದ ಎಷ್ಟನೇ ಗ್ರಹ ಅದೇ ಅಂದರೆ ಮೂರನೇ ಗ್ರಹ. ಸೂರ್ಯನಿಂದ ನಾವು ಎಷ್ಟನೇ ಗ್ರಹದಲ್ಲಿದ್ದೀವಿ? ಮೂರನೇ ಗ್ರಹದಲ್ಲಿದ್ದೀವಿ. ಹಾಗಾದರೆ ಎಷ್ಟು ಗ್ರಹಗಳಿದ್ದಾವೆ ಅಂದರೆ ಫಸ್ಟ್ 9 ಇದ್ದಿವು, ಇವಾಗ 8 ಗ್ರಹಗಳಿದ್ದಾವೆ. ಇವು ಬುಧ, ಶುಕ್ರ, ಭೂಮಿ ಅಂದರೆ ಮೂರನೇ ಸ್ಥಾನ ಬಂತಲ್ಲ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್, ಏನು 8 ಗ್ರಹಗಳು. ಪ್ಲೂಟೋ ಗ್ರಹ ಇತ್ತು, ಆ ಪ್ಲೂಟೋ ಗ್ರಹವನ್ನು ಏನು ಮಾಡಿದ್ದಾರೆ, 2006ರಲ್ಲಿ ತೆಗೆದಿದ್ದಾರೆ. ಸೌರವ್ಯೂಹದಲ್ಲಿ ಗ್ರಹಗಳಲ್ಲಿ ಭೂಮಿಯ ಗಾತ್ರ, ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿರುವ ಗ್ರಹ ಆಗಿದೆ. ಸೌರವ್ಯೂಹದ 8 ಗ್ರಹಗಳಲ್ಲಿ ಭೂಮಿ ಮಾತ್ರ ಏನಾಗಿದೆ, ಜೀವರಾಶಿಗಳನ್ನು ಹೊಂದಿದೆ. ಬೇರೆ ಎಲ್ಲಿ ಗ್ರಹಗಳಲ್ಲಿ ಜೀವರಾಶಿಗಳಿಲ್ಲ. ಭೂಮಿಯಲ್ಲಿ ಮಾತ್ರ ಜೀವಿಗಳಿರುವಂಥ ಏಕೈಕ ಜೀವರಾಶಿಯಾಗಿದೆ ಇದು. ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಜೀವಿಗಳು ಇಲ್ಲಿವೆ. ಸಸ್ಯಗಳಿದ್ದಾವೆ, ಪ್ರಾಣಿಗಳಿದ್ದಾವೆ, ಮಾನವ ಕೂಡ ಇಲ್ಲಿ ವಾಸಿಸ್ತಾ ಇದ್ದಾನೆ. ಇದಕ್ಕೆ ಕಾರಣ ಸೂರ್ಯನ ಮತ್ತು ಭೂಮಿಯ ನಡುವೆ ಏನಿದೆ, ಅನುಕೂಲಕರವಾದ ದೂರ, ಉಷ್ಣಾಂಶ, ಅನಿಲಗಳು, ವಾತಾವರಣ ಮತ್ತು ಜಲಚಕ್ರಗಳಾಗಿವೆ. ಭೂಮಿಯನ್ನು ಜೀವಂತ ಗ್ರಹ, ವಿಶಿಷ್ಟ ಗ್ರಹ, ಜಲಾವೃತ ಗ್ರಹ, ನೀಲಿ ಗ್ರಹ. ಏನು ಭೂಮಿ ಏನಂತ ಕರಿತೀವಿ? ಜೀವಂತ ಗ್ರಹ ಅಂತ ಕರಿತೀವಿ, ವಿಶಿಷ್ಟ ಗ್ರಹ ಅಂತ ಕರಿತೀವಿ, ಜಲಾವೃತ ಗ್ರಹ ಅಂತ ಕರಿತೀವಿ, ನೀಲಿ ಗ್ರಹ ಅಂತ ಕರಿತೀವಿ. ಇವು ಭೂಮಿಯ ಹೆಸರುಗಳು. ಭೂಮಿ ಹೆಸರುಗಳ ಬಗ್ಗೆ ತಿಳ್ಕೊತೀವಿ ಅಂತ ನೋಡಿದೀವಲ್ಲ, ಏನೇನು ಕರೀತಾರೆ ಅಂತೇಳಿ ಈಗ ಹೇಳಿದ್ದಾರೆ. ಎಲ್ಲ ನೆನ್ಪಿಟ್ಕೋಬೇಕು ಏನಂತ ಕರೀತಾರೆ ಅಂಥೇಳಿ.
ಈಗ ಭೂಮಿಯ ಗಾತ್ರ, ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆ. ಭೂಮಿಯ ಗಾತ್ರ, ಭೂಭಾಗ ಮತ್ತು ಜಲರಾಶಿಗಳ ಹಂಚಿಕೆ ಯಾವ ರೀತಿ ಇದೆ ಅಂತಂದರೆ, ಸೂರ್ಯನ ಪರಿವಾರದಲ್ಲಿ ಭೂಮಿ ಏನಿದೆ? ಐದನೇ ದೊಡ್ಡ ಗ್ರಹವಾಗಿದೆ. ಸೌರವ್ಯೂಹದಲ್ಲಿ ಭೂಮಿ ಎಷ್ಟನೇ ದೊಡ್ಡ ಗ್ರಹ ಅಂತ ಕೇಳಿದ್ರೆ ಐದನೇ ದೊಡ್ಡ ಗ್ರಹ. ಗ್ರಹ ಸ್ಥಾನಗಳಲ್ಲಿ ಅಂತಂದರೆ ಮೂರನೇ ಸ್ಥಾನ, ಆದರೆ ದೊಡ್ಡದು ಅಂತಂದರೆ ಅದು ಐದನೇ ಸ್ಥಾನ. ಭೂಮಿಯ ವ್ಯಾಸ ಚಂದ್ರನ ವ್ಯಾಸಕ್ಕಿಂತ ಸುಮಾರು 4 ಪಟ್ಟು ದೊಡ್ಡದಾಗಿದೆ. ಭೂಮಿಯ ವ್ಯಾಸ ಏನಾಗಿದೆ? ಏನು ಚಂದ್ರನ ವ್ಯಾಸ ಇದೆಯಲ್ಲ, ಅದಕ್ಕಿಂತ 4 ಪಟ್ಟು ದೊಡ್ಡದು ಇದೆ ಅಂತೆ ನಮ್ಮ ಭೂಮಿ. ಸೂರ್ಯನಿಗಿಂತ 107 ಪಟ್ಟು ಚಿಕ್ಕದಾಗಿದೆ. ಹಾಗಾದರೆ ಸೂರ್ಯನಿಗಿಂತ ಚಿಕ್ಕದಿದೆ, ಚಂದ್ರನಿಗಿಂತ ದೊಡ್ಡದಿದೆ ಅಂತ ಅರ್ಥ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ ಅಂದರೆ, ಇದು ಕ್ವಶನ್ ಆಗ್ತದೆ ಆಗಿದೆ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟಿದೆ ಅಂದರೆ 110 ದಶಲಕ್ಷ ಚದರ ಕಿಲೋಮೀಟರ್. ಅದರಲ್ಲಿ 361 ದಶಲಕ್ಷ ಚದರ ಕಿಲೋಮೀಟರ್ ಏನಿದೆ? ನೀರಿದೆ. 149 ದಶಲಕ್ಷ ಚದರ ಕಿಲೋಮೀಟರ್ ಮಾತ್ರ ಏನಿದೆ? ಭೂಮಿ ಇದೆ. 161 ಜಲ ಇದ್ದರೆ 149 ಏನಿದೆ ಅಂದರೆ ಭೂಮಿ ಇದೆ. ಇದು ಎಷ್ಟಿದೆ ಅಂತೇಳಿ ಕೇಳ್ತಾರೆ. ಜಲಾವೃತ ಆಗಿದಂಥ ಪ್ರದೇಶ ಎಷ್ಟು, ಭೂಮಿ ಇರುವಂಥ ಪ್ರದೇಶ ಎಷ್ಟು ಅಂತೇಳಿ ಕೇಳ್ತಾರೆ. ಅದು ನೆನ್ಪಿಟ್ಕೋಬೇಕು ನಾವು. 149 ದಶಲಕ್ಷ ಚದರ ಕಿಲೋಮೀಟರ್ ನೆನ್ಪಿಟ್ಕೋಬೇಕು. ಮತ್ತು ಇದನ್ನು ಮೀಟರು, ಕಿಲೋಮೀಟರು, ಚದರ ಕಿಲೋಮೀಟರ್ ಹಿಂಗೆಲ್ಲ ಕೊಟ್ಟಿರ್ತಾರೆ. ಅದಕ್ಕೆ ದಶಲಕ್ಷ ಚದರ ಕಿಲೋಮೀಟರ್ ಅಂತೇಳಿ ನಾವು ನೆನ್ಪಿಟ್ಕೋಬೇಕು. ಹೀಗೆ ಭೂಮಿಯು ಜಲಭಾಗ ಮತ್ತು ಭೂಭಾಗಗಳಿಂದ ಏನಾಗಿದೆ ಅಂದರೆ ಅಸಮತೆಯಿಂದ, ಅಂದರೆ ಅಷ್ಟೇ, ಅಂದರೆ ಒಂದು ಹೆಚ್ಚಿದೆ ಒಂದು ಕಡಿಮೆ ಇದೆ, ಆ ರೀತಿ ಕೂಡಿದೆ ಅಂತೇಳಿ ಹೇಳ್ತಾರೆ. ಭೂ ಮತ್ತು ಜಲರಾಶಿಗಳ ಕ್ಷೇತ್ರ ಎಷ್ಟಿದೆ ಅಂದರೆ ಇದು ನೆನ್ಪಿಟ್ಕೋಬೇಕು. ಇದನ್ನು ಕೂಡ ಕೇಳ್ತಾ ಇದ್ದಾರೆ, ಎಕ್ಸಾಮ್ನ ಕೇಳಿದ್ದಾರೆ. 1:243. ಅನುಪಾತ ಎಷ್ಟಿದೆ ಅಂತ ಹೇಳಿ ಕೇಳ್ತಾರೆ. 1:2.43 ಏನಿದೆ? ಜಲರಾಶಿ ಮತ್ತು ಭೂರಾಶಿಗಳ ಅನುಪಾತ ಇದೆ ಇದು. ಇದು ವೆರಿ ಇಂಪಾರ್ಟೆಂಟ್, ಇದು ನೆನ್ಪಿಟ್ಕೊಳ್ಬೇಕು ನಾವು. ನೀವು ಹೆಂಗೆ ಸೂತ್ರ ಮಾಡ್ಕೋತೀರ ನೆನ್ಪಿಟ್ಕೊಳ್ಳಿ. 1 2 3 4 ಇದೆಲ್ಲ, ಅದು 3 ಆ ಕಡೆ ಹಾಕಿ 4 ಈ ಕಡೆ ತಗೊಳ್ಬೇಕಷ್ಟೇ. ಅನುಪಾತ, ಪಾಯಿಂಟು ಎಲ್ಲವೆಲ್ಲ ನೆನ್ಪಿಟ್ಕೋಬೇಕು. ಭೂಮಿಯ ಆಕಾರವನ್ನು ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರ ಅಂತೇಳಿ ಕರಿತೀವಿ. ಭೂಮಿಯ ಆಕಾರ ಯಾವುದು? ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರ ಅಂಥೇಳಿ ಕರಿತೀವಿ. ಏಕೆಂದರೆ ಭೂಮಿಯ ಧ್ರುವಗಳ ಬಗ್ಗೆ ಏನಾಗಿದೆ? ಧ್ರುವಗಳ ಅಂಚಿನಲ್ಲಿ ಏನಿದೆ ಅಂದರೆ ಸ್ವಲ್ಪ ಚಪ್ಪಟೆಯಾಗಿದೆ. ಸಮಭಾಜಕ ವೃತ್ತದ ಬಳಿ ಏನಿದೆ? ಉಬ್ಬಿದೆ. ಧ್ರುವಗಳ ಬಗ್ಗೆ ಅಂದರೆ ಕೊನೆಗೇನಿದೆ? ಚಪ್ಪಟೆಯಾಗಿದೆ. ಸಮಭಾಜಕ ವೃತ್ತದ ಬಳಿ ಏನಿದೆ? ಉಬ್ಬಿದಂತಿದೆ. ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಎಷ್ಟಿದೆ ಅಂತಂದರೆ 12,756 ಕಿಲೋಮೀಟರ್ ಇದೆ. ಅಂದರೆ ಸಮಭಾಜಕ ವೃತ್ತದಲ್ಲಿ ಭೂಮಿಯ ವ್ಯಾಸ ಎಷ್ಟಿದೆ ಅಂದರೆ ಇದು ನೆನ್ಪಿಟ್ಟುಕೊಳ್ಬೇಕು. ಇದನ್ನು ಕೇಳ್ತವ್ರೆ. ಹಾಗೆ ಧ್ರುವೀಯ ವ್ಯಾಸದಲ್ಲಿ ಎಷ್ಟಿದೆ? 12,714. ಸಮಭಾಜಕ ವೃತ್ತ ಕೇಳಿದಾಗ ನೋಡಿ, ಇಲ್ಲಿ ಭೂಮಿ ಹಿಂಗೆ ಹಾಕ್ತೀನಿ. ಇದು ಭೂಮಿ, ಇದು ಸಮಭಾಜಕ ವೃತ್ತ. ಇಲ್ಲೇನಿದೆ ಅಂತಂದರೆ 12,756 ಕಿಲೋಮೀಟರ್. ಧ್ರುವೀಯ ಅಂದರೆ ಇಲ್ಲಿ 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 ಧ್ರುವೀಯ ಬರ್ತೈತೆ. ಇಲ್ಲಿ ಎಷ್ಟಿದೆ ಅಂದರೆ 12,714 ಕಿಲೋಮೀಟರ್. ಇದು ಇಸ್ವಿ ನೆನ್ಪಿಟ್ಕೋಬೇಕಿದು. ಇಸ್ವಿ ಅಲ್ಲ, ಇದು ಮೆಜರ್ಮೆಂಟ್. ಅದೇ ರೀತಿ ಸಮಭಾಜಕ ವೃತ್ತದ ಸುತ್ತಳತೆ, ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟಿದೆ ಅಂದರೆ 40,076 ಕಿಲೋಮೀಟರ್. ಇದನ್ನು ಕೂಡ ನೆನ್ಪಿಟ್ಕೋಬೇಕು. ಸಮಭಾಜಕ ವೃತ್ತದ ಸುತ್ತಳತೆ ಎಷ್ಟು ಅಂತ ಕೇಳ್ತಾರೆ, ಅದು 40,076 ಕಿಲೋಮೀಟರ್. ಮತ್ತು ಧ್ರುವೀಯ ಸುತ್ತಳತೆ ಕೇಳಿದ್ರೆ 40,008 ಕಿಲೋಮೀಟರ್. ಧ್ರುವೀಯದಲ್ಲಿ 40,008, ಸಮಭಾಜಕ ವೃತ್ತ ಸುತ್ತಳತೆ 40,076. ಇವೆರಡರ ಮಧ್ಯೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತಲೂ ಕೇಳ್ತಾರೆ. ಆವಾಗ ನಾವು 42 ಕಿಲೋಮೀಟರ್ ವ್ಯತ್ಯಾಸ ಇದೆ ಅಂತ ಹೇಳಬೇಕು. ಅಂದರೆ ಏನಿದು 40,076ರಲ್ಲಿ ಏನು ನೋಡ್ಬೇಕು ನಾವು? 40,008 ಕಳೀಬೇಕು. ಅವಾಗ ಕಳೆದ್ರೆ 16ರಾಗ 8 ಹೋದರೆ 2. ಈ ರೀತಿ ನೆನ್ಪಿಟ್ಕೋಬೇಕು. ಟೋಟಲ್ ಎಷ್ಟಾಗ್ತದೆ ಅಂದರೆ 42 ಆಗ್ತೈತೆ. ಭೂಮಿ ಜಿಯಾಡ್ ಆಗಿರುವುದರಿಂದ ನಮಗೇನಾಗ್ತೈತೆ, ಎಲ್ಲ ಮೆಜರ್ಮೆಂಟ್ ಸ್ಪಷ್ಟವಾಗಿ ಗೋಚರವಾಗ್ತೈತಿ. ಭೂಮಿಯಲ್ಲಿನ ಭೂಭಾಗಗಳನ್ನು ಖಂಡಗಳಂತೇಳಿ ಕರಿತೀವಿ. ಇಡೀ ಭೂ ಭಾಗವನ್ನು 7 ಖಂಡಗಳಾಗಿ ವಿಂಗಡಣೆ ಮಾಡಲಾಗಿದೆ. 7 ಖಂಡಗಳು ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಅದು ಸೀರಿಯಲ್ ವೈಸ್ ಕೇಳ್ತಾರೆ, ನೆನ್ಪಿಟ್ಕೊಳ್ಬೇಕು. ಏಷಿಯಾ ಖಂಡ, ಆಫ್ರಿಕಾ ಖಂಡ, ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಅಂಟಾರ್ಟಿಕ್ ಖಂಡ, ಯುರೋಪ್, ಆಸ್ಟ್ರೇಲಿಯಾ. ಒಟ್ಟು ಎಷ್ಟದು? ಒಟ್ಟು ಎಷ್ಟು ಖಂಡಗಳು? 7 ಖಂಡಗಳು ಇದ್ದಾವೆ. ಎ ಎ ಇಟ್ಕೊಂಡ್ರೆ ಏಷ್ಯಾ, ಆಫ್ರಿಕಾ, ಈ ರೀತಿ ಕೋಡ್ ಮಾಡಿ ಇಟ್ಕೋಬೇಕು. ಎ ಎ ಎನ್ ಎಸ್ ಅಂದರೆ, ಎನ್ ಎಸ್ ಅಂದರೆ ನಾರ್ತ್ ಅಮೆರಿಕಾ, ಎಸ್ ಅಂದರೆ ಸೌತ್ ಅಮೆರಿಕಾ. ಆಮೇಲೆ ಮತ್ತೇನು ಬರ್ತೈತೆ? ಅಂಟಾರ್ಟಿಕ್ ಬರ್ತೈತೆ. ಆಮೇಲೆ ಯು ವಿ ಅಂದರೆ ಯುರೋಪ್ ಮತ್ತು ಆಸ್ಟ್ರೇಲಿಯಾ. ನಾನು ಈ ರೀತಿಯಾಗಿ ನೆನ್ಪಿಟ್ಕೊಂಡಿದ್ದೀನಿ. ನೀವು ಹೆಂಗೆ ನೆನ್ಪಿಟ್ಕೋತೀರಿ ನಿಮ್ಮ ಅನುಕೂಲಕ್ಕಾಗಿ ಆ ರೀತಿ ನೆನ್ಪಿಟ್ಕೊಳ್ಳಿ.
ಈ ಖಂಡಗಳು ವಿಸ್ತಾರವಾದ ಭೂಭಾಗಗಳಾಗಿವೆ. ಏಷ್ಯಾದ ಅತಿ ದೊಡ್ಡ ಖಂಡ ಯಾವುದಂದರೆ ಆಸ್ಟ್ರೇಲಿಯಾದ. ಏಷ್ಯಾ ಏನಾಗಿದೆ? ಅತಿ ದೊಡ್ಡ ಖಂಡ ಆಗಿದೆ. ಅಂದರೆ ಖಂಡಗಳಲ್ಲಿ ಅತಿ ದೊಡ್ಡ ಖಂಡ ಯಾವುದಂದರೆ ಏಷ್ಯಾ ಖಂಡ. ಆಸ್ಟ್ರೇಲಿಯಾ ಏನಿದೆ? ಅತಿ ಚಿಕ್ಕ ಖಂಡ. ದೊಡ್ಡದು ಮತ್ತು ಚಿಕ್ಕದು ಯಾವುದಂತ ಕೇಳ್ತಾರೆ, ಅದನ್ನು ಕೂಡ ನೆನ್ಪಿಟ್ಕೋಬೇಕು. ಭೂಮಿಯ ಮೇಲಿನ ವಿಸ್ತಾರವಾದ ಜಲರಾಶಿಯನ್ನು ಮಹಾಸಾಗರಗಳಂತೇಳಿ ಕರಿತೀವಿ. ಭೂಮಿಯ ಮೇಲೆ ಏನು ವಿಸ್ತಾರವಾಗಿ ಜಲರಾಶಿ ಹರಡ್ಕೊಂಡಿದೆಯಲ್ಲ, ಅದಕ್ಕೆ ಮಹಾಸಾಗರಗಳು ಅಂತೇಳಿ ಕರಿತೀವಿ. ಅವುಗಳನ್ನು 4 ಮಹಾಸಾಗರಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಟಿಕ್ ಸಾಗರ. ಸಾಗರಗಳೇನು 4 ಭಾಗಗಳಾಗಿ ಮಾಡಲಾಗಿದೆ. ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಟಿಕ್ ಸಾಗರ. ಇವನು ಕೂಡ ಸಾಗರಗಳು ಕೂಡ ನೆನ್ಪಿಟ್ಕೋಬೇಕು. ಪೆಸಿಫಿಕ್ ಸಾಗರ ಏನಾಗಿದೆ? ಅತಿ ದೊಡ್ಡ ಸಾಗರ ಆಗಿದ್ದರೆ, ಆರ್ಟಿಕ್ ಸಾಗರ ಏನು? ಅತಿ ಚಿಕ್ಕ ಮತ್ತು ಕಡಿಮೆ ಆಳವನ್ನು ಹೊಂದಿರುವ ಸಾಗರ ಇದಾಗಿದೆ. ಭೂಮಿ ಮತ್ತು ಜಲರಾಶಿಗಳನ್ನು ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳ ಆಗಿ ವಿಂಗಡಣೆ ಮಾಡಲಾಗಿದೆ. ಭೂಮಿ ಏನು ಮಾಡಲಾಗಿದೆ? ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳದಲ್ಲಿ ಎರಡು ಭಾಗಗಳಾಗಿ ಏನು ಮಾಡಿದೆ? ಸರಿಯಾಗಿ ಹಂಚಿಕೆಯಾಗಿಲ್ಲ. ಎರಡು ಭಾಗಗಳು ಮಾಡಿದ್ದೀವಿ, ಆದರೆ ಅದನ್ನು ಸಮಾನವಾಗಿ ಹಂಚಿಕೆಯಾಗಿಲ್ಲ. ಉತ್ತರಾರ್ಧಗೋಳದಲ್ಲಿ ಏನು ಮಾಡಿದ್ದೀವಿ? ಎಷ್ಟಿದೆ ಅಂದರೆ 60% ಏನಿದೆ ಅಂದರೆ ಭೂಮಿ ಇದೆ. 40% ಭಾಗ ಏನಿದೆ? ಜಲರಾಶಿ ಇದೆ. ಹಾಗಾಗಿ ಇದು ಏನಾಯಿತು? ಅಸಮಾನತೆ ಆಯ್ತು ತಾನೆ. ಅದರಿಂದ ಇದನ್ನು ಭೂಪ್ರಧಾನವಾದ ಗೋಳ ಅಂತೇಳಿ ಕರಿತೀವಿ. ಭೂಮಿ ಹೆಚ್ಚಿರೋದ್ರಿಂದ ಭೂಪ್ರಧಾನ ಗೋಳ, ಜಲ ಹೆಚ್ಚಿದ್ರೆ ಜಲಪ್ರಧಾನ ಗೋಳ. ಹಾಗೆ ಇದಕ್ಕೆ ವಿರುದ್ಧವಾಗಿ ದಕ್ಷಿಣಾರ್ಧಗೋಳದಲ್ಲಿ ಏನಿದೆ? 81% ಜಲ ಇದೆ, 19% ಮಾತ್ರ ಭೂಗ ಇದೆ, ಇದು ಭೂಭಾಗ ಇದೆ. ಉತ್ತರಾರ್ಧ ಪ್ರಧಾನದಲ್ಲಿ ಏನು ಹೆಚ್ಚಿದೆ? ಭೂಭಾಗ ಹೆಚ್ಚಿದ್ರೆ ದಕ್ಷಿಣಾರ್ಧಗೋಳದಲ್ಲಿ ಏನಿದೆ? ಜಲರಾಶಿ ಹೆಚ್ಚಿದೆ. ಅದಕ್ಕೋಸ್ಕರ ಇದು ಜಲಪ್ರಧಾನ, ಅದು ಭೂಪ್ರಧಾನ ಅಂತೇಳಿ ಕರೆದಿದ್ದಾರೆ. ಇವಾಗ ಅಕ್ಷಾಂಶಗಳು ಮತ್ತು ರೇಖಾಂಶಗಳು. ಪಶ್ಚಿಮದಿಂದ ಪೂರ್ವಕ್ಕೆ ಹೇಳಿದ್ರೆ ಏನಿದೆ? ಇದು ಭಾರತ್ ನಕಾಸೆ ಇದೆ ಅಂತಂದರೆ ಸುಮ್ಮನೆ ಈ ಥರ ರಫ್ ಕೊಡಿಸ್ತಾ ಇದ್ದೀನಿ. ಇದು ಪಶ್ಚಿಮದಿಂದ ಪೂರ್ವಕ್ಕೆ ಹೇಳಿದ್ರೆ ಇವು ಏನು? ಇವು ಎಲ್ಲ ಅಕ್ಷಾಂಶಗಳು. ಹಿಂಗೆ ಹೇಳಿದ್ರೆ, ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ಹೇಳಿದ್ರೆ ಇವು ಏನಂತೀವಿ? ರೇಖಾಂಶಗಳು ಅಂಥೇಳಿ ಕರಿತೀವಿ. ಹಾಗಾದರೆ ಅಕ್ಷಾಂಶಗಳು ರೇಖಾಂಶಗಳು ಎಷ್ಟಿದ್ದಾವೆ ಅಂತಂದರೆ ಅಕ್ಷಾಂಶಗಳು ಎಷ್ಟಿದ್ದಾವೆ? 180 ಪ್ಲಸ್ 1 ಅಂದರೆ 181. ಆದರೆ ರೇಖಾಂಶಗಳು ಆ ಕಡೆ 180, ಈ ಕಡೆ 180 ಅಂದರೆ 360 ರೇಖಾಂಶಗಳು ಕಂಡುಬರ್ತವೆ.
ಭೂಮಿ ಗೋಳಾಕಾರವಾಗಿದೆ. ಭೂಮಿ ಹೆಂಗಿದೆ? ಗೋಲ ಅಲ್ಲ, ಗೋಳಾಕಾರವಾಗಿದೆ. ಅದರಿಂದ ಭೂಮಿಯ ಮೇಲಿನ ಸ್ಥಳಗಳನ್ನು, ದಿಕ್ಕುಗಳನ್ನು ಹಾಗೂ ಎರಡು ಸ್ಥಳಗಳ ಧಾತುವಿನ ಅಂತರವನ್ನು ಗುರುತಿಸುವುದು ಕಠಿಣ. ಭೂಮಿಯ ಮೇಲಿನ ಒಂದು ಸ್ಥಳದ ನಿರ್ದಿಷ್ಟ ಸ್ಥಾನ, ಸನ್ನಿವೇಶ, ಅಂತರ, ದಿಕ್ಕುಗಳು ಅಳೆಯಲು ಏನು ಬೇಕು ನಮಗೆ? ಒಂದು ರೇಖಾಜಾಲ ಬೇಕು. ನಕ್ಷೆ ಅಥವಾ ಗೋಳದ ಮೇಲೆ ಊಹಾರೇಖೆಗಳನ್ನು ಎಳೆಯಲಾಗಿದೆ. ನಕ್ಷೆ ಮತ್ತು ಗೋಳದ ಮೇಲೆ ಏನಾಗಿದೆ? ಒಂದು ಊಹಾರೇಖೆ, ಊಹಾ ಅಂದರೆ ಕಾಲ್ಪನಿಕ ರೇಖೆಗಳನ್ನು ಎಳೆಯಲಾಗಿದೆ. ಈ ಊಹಾರೇಖೆಗಳಿಗೆ ಪೂರ್ವ ಪಶ್ಚಿಮವಾಗಿ ಮತ್ತು ಉತ್ತರ ದಕ್ಷಿಣವಾಗಿ ಎಳೆಯಲಾಗಿದ್ದು ಅವುಗಳನ್ನು ಅಕ್ಷಾಂಶ ಮತ್ತು ರೇಖಾಂಶಗಳಂತೇಳಿ ಕರಿತೀವಿ. ಪೂರ್ವದಿಂದ ಪಶ್ಚಿಮಕ್ಕೆ ಅಂದರೆ ಪಶ್ಚಿಮದಿಂದ ಪೂರ್ವಕ್ಕೆ ಎಳೆದ್ರೆ ಅದು ಅಕ್ಷಾಂಶ, ಉತ್ತರದಿಂದ ದಕ್ಷಿಣಕ್ಕೆ ಎಳೆದ್ರೆ ಅದು ರೇಖಾಂಶಗಳು ಅಂತೇಳಿ ಕರಿತೀವಿ. ಇವುಗಳನ್ನು ಭೌಗೋಳಿಕ ನಿರ್ದೇಶಾಂಕಗಳು ಅಂತೂ ಕೂಡ ಕರಿತೀವಿ. ಭೌಗೋಳಿಕ ನಿರ್ದೇಶಾಂಕಗಳು ಅಥವಾ ಭೌಗೋಳಿಕ ಜಾಲ ವ್ಯವಸ್ಥೆ ಅಂತೂ ಕೂಡ ಕರಿತೀವಿ. ಅಕ್ಷಾಂಶಗಳು. ಭೂ ಅಕ್ಷವನ್ನು ಆಧಾರವಾಗಿಟ್ಟುಕೊಂಡು ಗೋಳದ ಮೇಲೆ ಅಕ್ಷಾಂಶಗಳನ್ನು ಎಳೆಯಲಾಗಿದೆ. ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಮಧ್ಯದಲ್ಲಿ ಭೂ ಅಕ್ಷಕ್ಕೆ ಲಂಬವಾಗಿ ಸಮಭಾಜಕ ವೃತ್ತವನ್ನು ರಚಿಸಲಾಗಿದೆ. ಮಧ್ಯದಲ್ಲಿ ಏನಾಗುತ್ತೆ? ಸಮಭಾಜಕ ವೃತ್ತ ಹಾಯ್ದೋಗ್ತೈತೆ. ಈ ಸಮಭಾಜಕ ವೃತ್ತಕ್ಕೆ ಸಮಾನಾಂತರವಾಗಿರುವಂತೆ ಗೋಳದ ಮೇಲೆ ಏನು ಮಾಡಿದ್ದಾರೆ? ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನೇ ಏನಂತೀವಿ? ಅಕ್ಷಾಂಶಗಳಂತ ಕರಿತೀವಿ. ಇಂಗ್ಲೀಷ್ನಲ್ಲಿ ಲ್ಯಾಟಿಟ್ಯೂಡ್ಸ್ ಅಂತೇಳಿ ಕರಿತೀವಿ. ಸಮಭಾಜಕ ವೃತ್ತಕ್ಕೆ 0 ಡಿಗ್ರಿ ಇದಕ್ಕೇನಂತೀವಿ? ಮಹಾವೃತ್ತ ಅಂತೇಳಿ ಕರಿತೀವಿ. ಅಲ್ಲಿಂದ ಉತ್ತರ ಮತ್ತು ದಕ್ಷಿಣಕ್ಕೆ ವರ್ತುಲಾಕಾರವಾಗಿ ಏನಿದಾವೆ? ಅಕ್ಷಾಂಶಿಕ ವರ್ತುಲಗಳು ಕಂಡುಬರ್ತವೆ. ಅಂದರೆ 90 ಡಿಗ್ರಿ ಉತ್ತರ ಮತ್ತು 90 ಡಿಗ್ರಿ ಏನಾಗಿದ್ದಾವೆ? ದಕ್ಷಿಣಕ್ಕೆ ಅಕ್ಷಾಂಶಗಳು ಬಿಂದುಗಳು ಇರ್ತವೆ. ಸಮಭಾಜಕ ವೃತ್ತದಿಂದ ಉತ್ತರ ಗೋಳಾರ್ಧದಲ್ಲಿ 90 ಡಿಗ್ರಿ ಅಕ್ಷಾಂಶಗಳು, ದಕ್ಷಿಣದಲ್ಲಿ 90 ಡಿಗ್ರಿ ಅಕ್ಷಾಂಶಗಳು, ಒಟ್ಟು ಎಷ್ಟಾದವು? 180 ಅಕ್ಷಾಂಶಗಳಾದವು. ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಹೋಗಲು ಏನು ಮಾಡ್ತಾರೆ? ಎಷ್ಟು ಕಿಲೋಮೀಟರ್ ಬೇಕಾಗುತ್ತಂದರೆ ಇದು ನೆನ್ಪಿಟ್ಕೋಬೇಕು, ಇದನ್ನು ಕೂಡ ವೆರಿ ಇಂಪಾರ್ಟೆಂಟ್. ಒಂದು ಅಕ್ಷಾಂಶದಿಂದ ಇನ್ನೊಂದು ಅಕ್ಷಾಂಶಕ್ಕೆ ಎಷ್ಟು ದೂರ ಇದೆ ಅಂತಂದರೆ 110.4 ಕಿಲೋಮೀಟರ್ಗಳಷ್ಟು ದೂರ ಇದೆ. ಇವು ಪ್ರಮುಖ ಅಕ್ಷಾಂಶಗಳು. ಪ್ರಮುಖ ಅಕ್ಷಾಂಶಗಳು ಯಾವುದಂದರೆ ಇದೇ ಏನಿದು? ಇದು ಸಮಭಾಜಕ ವೃತ್ತ, ಸಮಭಾಜಕ ವೃತ್ತ ಅಥವಾ ಮಹಾವೃತ್ತ ಅಂತೇಳಿ ಕರಿತೀವಿ.
ಉತ್ತರ ಕರ್ಕಟಿಕ್ ಅಂದರೆ ಉತ್ತರ ಅಕ್ಷಾಂಶ ಕರ್ಕಟಿಕ್ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಇದೇನು? ಕರ್ಕಟಿಕ್ ಸಂಕ್ರಾಂತಿ ವೃತ್ತ. ಹಾಗಾದರೆ ದಕ್ಷಿಣಕ್ಕೆ ಏನಿದೆ? ಮಕರ ಸಂಕ್ರಾಂತಿ ವೃತ್ತ ಇದೆ. ಇದು ಎಷ್ಟು? ಆ ಕಡೆ 23, ಈ ಕಡೆ 23 ಇವು. ಹಾಗೆ 66.5 ಉತ್ತರ ಅಕ್ಷಾಂಶಕ್ಕೆ ಏನಿದೆ? ಉತ್ತರ ಧ್ರುವ ಅಥವಾ ಆರ್ಟಿಕ್ ವೃತ್ತ ಅಂತೇಳಿ ಕರಿತೀವಿ. ಹಾಗೆ ದಕ್ಷಿಣಕ್ಕೆ 66.5 ದಕ್ಷಿಣ ಧ್ರುವ ಅಥವಾ ಅಂಟಾರ್ಟಿಕ್ ಅಂತೇಳಿ ಕರಿತೀವಿ. ಆಮೇಲೆ 90 ಡಿಗ್ರಿ ಏನಿದೆ? 90 ಡಿಗ್ರಿ ಇದು ಇಲ್ಲಿ ಇದು ಏನು? ಉತ್ತರ ಧ್ರುವ. ಇಲ್ಲಿರೋದು ಇದು ದಕ್ಷಿಣ ಧ್ರುವ. ಹೀಗೆ ಪ್ರಮುಖ ಅಕ್ಷಾಂಶಗಳು ಯಾವ್ಯಾವು ಅಂತೇಳಿ GPS ಕೂಡ ಇವು ಲಾಂಗ್ ಆನ್ಸರ್ ಕೇಳ್ತಾರೆ. ಇವು ಕೂಡ ನೆನಪಿಟ್ಕೊಳ್ಬೇಕು ನೀವು. ಇವಾಗ ರೇಖಾಂಶಗಳು. ಸಮಭಾಜಕ ವೃತ್ತವನ್ನು ಅಂದರೆ ಸಮಭಾಜಕ ವೃತ್ತ ಆಧಾರವಾಗಿಟ್ಟುಕೊಂಡು ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಸಂಧಿಸುವ ರೇಖೆಗಳಿಗೆ ಏನಂತ ಕರಿತೀವಿ? ರೇಖಾಂಶಗಳು ಅಂತೇಳಿ ಕರಿತೀವಿ. ರೇಖಾಂಶಗಳು ಪ್ರಧಾನ ರೇಖಾಂಶಕ್ಕೆ ಅಂದರೆ ಗ್ರೀನ್ವಿಚ್ ರೇಖಾಂಶ ಪೂರ್ವ ಮತ್ತು ಪಶ್ಚಿಮಕ್ಕೆ ಒಂದೇ ಕೋನೀಯ ಅಂತರದಲ್ಲಿರುವ ಪ್ರದೇಶಗಳನ್ನು ಸಂಧಿಸುವ ಮತ್ತು ಸಮಭಾಜಕ ವೃತ್ತದ ಮೇಲೆ ಡಿಗ್ರಿಗಳಲ್ಲಿ ಅಳೆಯುವ ಕಾಲ್ಪನಿಕ ರೇಖೆಗಳಾಗಿರ್ತವೆ ಇವು. ಗ್ರೀನ್ವಿಚ್ ರೇಖಾಂಶ ಏನು ಇದು? ಅಂತಾರಾಷ್ಟ್ರೀಯ ಅಂದ್ರೆ ಕಾಲಮಾನ. ನಾವು ಇದ್ರ ಮೇಲೆ ಇದು ಆಧಾರವಾಗಿ ಇಟ್ಕೊಂಡು ಏನು ಮಾಡ್ತೀವಿ? ನಮ್ಮ ಸಮಯವನ್ನು ನಿರ್ಧರಿಸುತ್ತೀವಿ. ಗೋಳದ ಮೇಲೆ ರೇಖಾಂಶಗಳು ಅರ್ಧ ವೃತ್ತಗಳಂತೆ ಶ್ರೇಣಿಗಳಂತೆ ಕಂಡುಬರ್ತವೆ. ಗೋಳದ ಮೇಲೆ ಏನಾಗ್ತವೆ? ರೇಖಾಂಶಗಳು ಅರ್ಧ ವೃತ್ತಾಕಾರದಲ್ಲಿ ಕಂಡುಬರ್ತವೆ. ಇವು ಉತ್ತರ ಮತ್ತು ದಕ್ಷಿಣ ಧ್ರುವಗಳಿಂದ ಸಮಭಾಜಕ ವೃತ್ತದ ಮೂಲಕ ಹಾಯ್ದೋಗ್ತವೆ. ಎಲ್ಲ ರೇಖಾಂಶಗಳು ಉದ್ದ ಒಂದೇ ಆಗಿದೆ. ಎಲ್ಲ ರೇಖಾಂಶಗಳ ಉದ್ದ ಏನಾಗಿದೆ? ಸೇಮ್ ಇರ್ತೈತಿ. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳಂಥೇಳಿ ಕೂಡ ಕರಿತೀವಿ. ಅಂದರೆ ಮೇರಿ ಮಧ್ಯ ಡಿಯನ್, ಅಂದರೆ ಮೇರಿ ಅಂದರೆ ಮಧ್ಯ, ಡಿಯನ್ ಅಂದರೆ ದಿನ, ಅಂದರೆ ಮೆರಿಡಿಯನ್ ರೇಖೆಗಳಂತ ಕರೆಯೋದ್ರ ಅರ್ಥ ಇದು. ಮೇರಿ ಅಂದರೆ ಮಧ್ಯಾಹ್ನ, ಡಿಯನ್ ಅಂದರೆ ದಿನ ಅಂತ ಅರ್ಥ. ಏಕೆಂದರೆ ಒಂದು ರೇಖಾಂಶದ ಉದ್ದಕ್ಕೂ ಎಲ್ಲ ಸ್ಥಳಗಳಲ್ಲೂ ಒಂದೇ ಸಮಯ ಏನಾಗಿರ್ತೈತೆ? ಒಂದೇ ಸಮಯದಲ್ಲಿ ಮಧ್ಯಾಹ್ನವಾಗಿರುತ್ತದೆ. ಅದಕ್ಕೆ ಈ ರೀತಿ ಕರೀತಾರೆ. ಇಂಗ್ಲೆಂಡಿನ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶವನ್ನು ಪ್ರಧಾನ ರೇಖಾಂಶ ಅಂತೇಳಿ ಕರಿತೀವಿ. ಇದನ್ನು 0 ಡಿಗ್ರಿ ಎಂದು ಕೂಡ ಕರೀತಾರೆ. ಗ್ರೀನ್ವಿಚ್ ರೇಖಾಂಶದ ಪೂರ್ವಕ್ಕೆ ಮತ್ತು ಪಶ್ಚಿಮಕ್ಕೆ ಏನಿದಾವೆ? 180 ರೇಖಾಂಶಗಳಿವೆ. ಅದರಿಂದ 360 ರೇಖಾಂಶಗಳಿರ್ತವೆ. 180 ರೇಖಾಂಶಗಳು ಅಕ್ಷಾಂಶಗಳಿದ್ರೆ, ಅಂದರೆ ಸಾರಿ, ಇದು 180 ಪೂರ್ವಕ್ಕೆ 180 ಪಶ್ಚಿಮಕ್ಕೆ, ಒಟ್ಟು 360 ರೇಖಾಂಶಗಳಿರ್ತವೆ. ಪ್ರಧಾನ ರೇಖಾಂಶದಿಂದ 180 ಪೂರ್ವ ರೇಖಾಂಶಗಳವರೆಗಿನ ವಲಯವನ್ನು ಏನಂತೀವಿ? ಪೂರ್ವಾರ್ಧಗೋಳ ಅಂಥೇಳಿ ಕರಿತೀವಿ. ಇದರ ವಿರುದ್ಧದ ಭಾಗಕ್ಕೆ ಪಶ್ಚಿಮಾರ್ಧಗೋಳ ಅಂಥೇಳಿ ಕರಿತೀವಿ. ಸಮಭಾಜಕ ವೃತ್ತದಿಂದ ಧ್ರುವದ ಕಡೆಗೆ ಹೋದಂತೆ ಎರಡು ರೇಖಾಂಶಗಳ ಅಂತರ ಏನಾಗ್ತೈತೆ? ಕಡಿಮೆಯಾಗುತ್ತಾ ಹೋಗುತ್ತದೆ. ಇದಕ್ಕೆ ಕಾರಣ ಎಲ್ಲ ರೇಖಾಂಶಗಳು ಎರಡು ಧ್ರುವಗಳಲ್ಲಿ ಸಂಧಿಸುತ್ತವೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳ ನಡುವಿನ ಅಂತರ ಅತಿ ಹೆಚ್ಚಂದರೆ ಎಷ್ಟಿರ್ತದೆ ಅಂದರೆ 111 ಕಿಲೋಮೀಟರ್ಗಳು ಇರ್ತದೆ. ಅಂದರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶದ ನಡುವಿನ ಅಂತರ ಇದು. ರೇಖಾಂಶ ಮತ್ತು ವೇಳೆ. ರೇಖಾಂಶ ಮತ್ತು ವೇಳೆಗೆ ನಿಕಟವಾದ ಸಂಬಂಧ ಇರ್ತದ. ಭೂಮಿಯ ತನ್ನ ಅಕ್ಷದ ಸುತ್ತ ಏನಾಗ್ತದೆ? ತಿರುಗ್ತಾ ಇರುವಾಗ ಒಂದು ಸುತ್ತನ್ನು ಹಾಕಲು 24 ಗಂಟೆಗಳು ಬೇಕು. ಅಂದರೆ 360 ರೇಖಾಂಶಗಳ ಸುತ್ತಿ ಪೂರ್ಣಗೊಳಿಸಲು ಏನು ಬೇಕು? ಅದಕ್ಕೆ 24 ಗಂಟೆಗಳು ಬೇಕು. ರೇಖಾಂಶದಿಂದ ಅಂದರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಎಷ್ಟು ವ್ಯತ್ಯಾಸ ಇರ್ತದೆ ಅಂದರೆ 4 ನಿಮಿಷಗಳಷ್ಟು ವ್ಯತ್ಯಾಸ ಇರ್ತೈತಿ. ಪ್ರತಿ 15 ರೇಖಾಂಶಗಳಿಗೆ 1 ಗಂಟೆ ಅಥವಾ 60 ನಿಮಿಷಗಳು ಆಗ್ತೈತೆ. ನಾವು ಪಶ್ಚಿಮದಿಂದ ಪೂರ್ವಕ್ಕೆ ಚಲಿಸುವಾಗ ಏನಾಗ್ತೀವಿ ಅಂತಂದರೆ, ನಾವು ಪಶ್ಚಿಮದಿಂದ ಪೂರ್ವಕ್ಕೆ ಚಲಿಸುವಾಗ ವೇಳೆ ಏನಾಗ್ತೈತೆ? ಹೆಚ್ಚಾಗುತ್ತದೆ. ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸುವಾಗ ವೇಳೆಯು ಕಡಿಮೆ ಆಗುತ್ತಾ ಹೋಗುತ್ತದೆ. ಹೀಗೆ ವೆಸ್ಟ್ ಲಾಸ್, ಈಸ್ಟ್ ಗೇನ್ ಅಂತೇಳಿ ಎರಡಕ್ಕೆ ಕರಿತೀವಿ. ಈಗ ಸ್ಥಾನಿಕ ವೇಳೆ ನೋಡೋಣ. ಸ್ಥಳದ ಸ್ಥಾನಿಕ ವೇಳೆಯನ್ನು ಆ ಸ್ಥಳದ ರೇಖಾಂಶ ಮತ್ತು ಸೂರ್ಯನ ಸ್ಥಾನಕ್ಕನುಸಾರವಾಗಿ ನಾವೇನು ಮಾಡ್ತೀವಿ, ಹೇಳ್ತೀವಿ. ಸ್ಥಾನಿಕ ವೇಳೆಯು ಆ ಸ್ಥಳದ ಸ್ಥಾನಿಕ ಅಂದರೆ ಸ್ಥಳೀಯ ರೇಖಾಂಶಗಳ ಮೇಲೆ ಏನಾಗ್ತದೆ? ಇದು ಆಧಾರವಾಗಿರುತ್ತದೆ. ಸ್ಥಳೀಯ ಮಧ್ಯಾಹ್ನದ ರೇಖೆಗಳನ್ನು ಇದು ಆಧರಿಸಿರುತ್ತದೆ. ಆ ಸ್ಥಳದ ಮೇಲೆ ಸೂರ್ಯನ ಕಿರಣ ನೇರವಾಗಿ ಬೀಳುವುದರಿಂದ ಮಧ್ಯಾಹ್ನ ಏನಾಗ್ತದೆ ಅಂದರೆ 12 ಗಂಟೆ ಆಗುತ್ತದೆ. ಆ ಮಧ್ಯಾಹ್ನ ರೇಖೆ ಹಾದು ಹೋಗುವ ಎಲ್ಲ ಸ್ಥಳಗಳಲ್ಲೂ ಒಂದೇ ಸ್ಥಾನಿಕ ವೇಳೆ ಇರುತ್ತದೆ. ಪ್ರತಿ ರೇಖಾಂಶವು ತನ್ನದೇ ಆದ ಏನು ಮಾಡ್ತದೆ? ಒಂದು ಸ್ಥಾನಿಕ ವೇಳೆಯನ್ನು ಹೊಂದಿರುತ್ತದೆ. ಇವಾಗ ಪ್ರಮಾಣ ವೇಳೆ. ಸ್ಥಾನಿಕ ವೇಳೆಯು ಸ್ಥಳದಿಂದ ಸ್ಥಳಕ್ಕೆ ಏನಾಗಿರ್ತದೆ? ವ್ಯತ್ಯಾಸ ಕಂಡು ಬರ್ತೈತೆ. ಪ್ರತಿಯೊಂದು ಸ್ಥಳವು ತನ್ನದೇ ಆದ ಸ್ಥಾನಿಕ ವೇಳೆಯನ್ನು ಹೊಂದಿರ್ತದೆ. ಈ ಗೊಂದಲವನ್ನು ನಿವಾರಿಸಲು ನಮಗೆ ಹಲವಾರು ದೇಶಗಳು ಏಕರೂಪದ ವೇಳೆಯನ್ನು ಅನುಸರಿಸುತ್ತವೆ. ಇಂತಹ ಏಕರೂಪದ ವೇಳೆಯು ಆ ದೇಶದ ಮಧ್ಯಭಾಗದಲ್ಲಿ ಹಾದು ಹೋಗುತ್ತದೆ ರೇಖಾಂಶಗಳನ್ನು ಆಧರಿಸಿದು. ಆ ರೇಖಾಂಶದ ಮೇಲಿನ ಪ್ರಮುಖವಾದ ನಗರಗಳು ಆ ವೇಳೆಯ ದೇಶದ ಎಲ್ಲ ಭಾಗಗಳನ್ನು ಅನುಸರಿಸುವುದರಿಂದ ಇದನ್ನು ಪ್ರಮಾಣಿತ ವೇಳೆ ಅಂತೇಳಿ ನಾವು ಕರಿತೀವಿ. ಅಂದರೆ ಸ್ಟ್ಯಾಂಡರ್ಡ್ ಟೈಮ್ ನಮ್ದು ಎಷ್ಟಿದೆ, ಅಲಹಾಬಾದ್ ಮೇಲೆ ಹಾದು ಹೋಗುತ್ತಲ್ಲ, ಅದು ನಮ್ಮ ದೇಶದ ಸ್ಟ್ಯಾಂಡರ್ಡ್ ಟೈಮ್ ಅಂದರೆ ಗ್ರೀನ್ವಿಚ್ ರೇಖಾಂಶ ಆಗಿದೆ.
ಭಾರತದಲ್ಲಿ 82.5 ಪೂರ್ವ ರೇಖಾಂಶವನ್ನು ದೇಶದ ಮಧ್ಯದ ರೇಖಾಂಶವೆಂದು ನಿರ್ಧರಿಸಲಾಗಿದೆ. ನಮ್ಮದು ರೇಖಾಂಶ ಯಾವುದಂದರೆ 82.5 ಪೂರ್ವ ರೇಖಾಂಶ. ಇದೇ ನಮ್ಮದು ದೇಶದ ಪ್ರಮಾಣಿತ ವೇಳೆ. ಇದು ಉತ್ತರ ಪ್ರದೇಶದ ಪ್ರಯಾಗ್ ನಗರದ, ಪ್ರಯಾಗ್ ಅಂದರೆ ಅಲಹಾಬಾದ್, ಅದರ ಮೂಲಕ ಹಾದು ಹೋಗಿದೆ. ಭಾರತದ ವೇಳೆ ಈ ರೇಖಾಂಶವನ್ನು ಆಧರಿಸಿದ್ರಿಂದ ಇದನ್ನು ಪ್ರಮಾಣಿತ ವೇಳೆ ಅಂತೇಳಿ ಕರಿತೀವಿ. Indian standard time, IST ಅಂದರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಅಂತ ಇಂಗ್ಲೀಷ್ನಲ್ಲಿ ನಾವು ಕರಿತೀವಿ. ಇದು ಗ್ರೀನ್ವಿಚ್ ವೇಳೆಗಿಂತ ಎಷ್ಟು ಮುಂದಿದೆ ಅಂತಂದರೆ 5.5 ಗಂಟೆ ಏನಿದೆ ಅಂದರೆ ಮುಂದಿದೆ. 5.5 ಗಂಟೆ ಅಂದರೆ ನಿಮಿಷಗಳಷ್ಟು ಏನಿದೆ ಅಂದರೆ ಇದು ಮುಂದಿದೆ. 5 ಗಂಟೆ 30 ನಿಮಿಷಗಳಷ್ಟು ಏನಿದೆ ಅಂದರೆ ಇದು ಮುಂದಿದೆ. ಇವಾಗ ವೇಳಾವಲಯಗಳು. ಪ್ರಪಂಚದ ಕೆಲವು ರಾಷ್ಟ್ರಗಳಲ್ಲಿ 45ಕ್ಕಿಂತ ಹೆಚ್ಚು ರೇಖಾಂಶಗಳು ಹಾದು ಹೋಗುವುದರಿಂದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ 3ರಿಂದ 4 ಗಂಟೆ ಏನಾಗ್ತೈತೆ, ವ್ಯತ್ಯಾಸ ಆಗ್ತೈತೆ. ಯಾಕಂದರೆ ರೇಖಾಂಶಗಳು ಬೇರೆ ಬೇರೆ ಇರ್ತವೆ. ಇಲ್ಲಿ ಒಂದೇ ಪ್ರಮಾಣ ವೇಳೆಯನ್ನು ಅನುಸರಿಸಲು ಸಾಧ್ಯ ಇಲ್ಲ. ಅದರಿಂದ ಇಡೀ ರಾಷ್ಟ್ರವನ್ನು ಕಾಲಮಾನಗಳಾಗಿ ವಿಂಗಡಿಸಲಾಗಿದೆ. ಇಡೀ ಗೋಳವನ್ನು 24 ವಲಯಗಳನ್ನಾಗಿ ವಿಂಗಡಣೆ ಮಾಡಿ ಪ್ರತಿ ವೇಳೆ ವಲಯಕ್ಕೆ 1 ಗಂಟೆಯಷ್ಟು ಮಾತ್ರ ವ್ಯತ್ಯಾಸವನ್ನು ಇಲ್ಲಿ ಇಡಲಾಗಿದೆ. ವಿಸ್ತಾರವಾದ ರಾಷ್ಟ್ರಗಳಲ್ಲಿ ಅನೇಕ ರೇಖಾಂಶಗಳು ಹಾದು ಹೋಗುವುದರಿಂದ ಹೆಚ್ಚು ವೇಳೆ ವಲಯಗಳನ್ನು ಅದು ಹೊಂದಿರುತ್ತದೆ. ಉದಾಹರಣೆಗೆ ರಷ್ಯಾದಲ್ಲಿ ಏನಿದೆ, 11 ವೇಳಾವಲಯಗಳಿವೆ. ಇದು ಕ್ವಶನ್ ಆಗ್ತೈತೆ. ರಷ್ಯಾದಲ್ಲಿರುವಂಥ ವೇಳಾವಲಯಗಳು ಎಷ್ಟಂದರೆ ಅದು 11. USA ಮತ್ತು ಕೆನಡಾದಲ್ಲಿ, ಅಮೆರಿಕ ಮತ್ತು ಕೆನಡಾದಲ್ಲಿ 5 ವೇಳಾವಲಯಗಳು ಇದ್ದಾವೆ. ಆಸ್ಟ್ರೇಲಿಯಾದಲ್ಲಿ 3 ವೇಳಾವಲಯಗಳು. ಹಾಗಾದರೆ ನಮ್ಮ ಭಾರತದಲ್ಲಿ ಎಷ್ಟಿದ್ದಾವೆ? ನಮ್ಮ ಭಾರತದಲ್ಲಿ ಕೇವಲ ಒಂದೇ ಒಂದು ವೇಳಾವಲಯವನ್ನು ಹೊಂದಿದೆ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ, ಇಂಟರ್ನ್ಯಾಷನಲ್ ಡೇಟ್ ಲೈನ್ ಅಂತಂದರೆ ಪ್ರಪಂಚದ ವೇಳೆಯ ಸಮಸ್ಯೆಯನ್ನು ಮೊದಲು ಪ್ರಮಾಣ ವೇಳೆಯಿಂದ ನಂತರ ವೇಳಾವಲಯದಿಂದ ಏನು ಮಾಡ್ತಾರೆ, ಬಗೆಹರಿಸ್ತಾರೆ. ಆದರೆ ಪ್ರಪಂಚ ಸುತ್ತ ಸಂಚರಿಸಲು ಪ್ರಯಾಣಿಕರಿಗೆ ಭಾರತದಲ್ಲಿ ಏನಾಗ್ತದೆ, ವ್ಯತ್ಯಾಸವನ್ನು ಕಂಡು ಬರ್ತೈತಿ. ದಿನಾಂಕ ಮತ್ತು ದಿನಗಳನ್ನು ಸರಿಪಡಿಸಲು ಇದೇನಾಗ್ತೈತೆ, ಒಂದು ಸಮಸ್ಯೆಯಾಗಿ ಕಾಡ್ತೈತೆ. ಅದರಿಂದ ಏನು ಮಾಡಿದ್ದಾರೆ ಅಂದರೆ ಗ್ರೀನ್ವಿಚ್ ರೇಖಾಂಶದ ವಿರುದ್ಧವಾದ 180 ರೇಖಾಂಶದ ಮೇಲೆ ಪ್ರಪಂಚ ಪರ್ಯಟನೆ ಮಾಡುವವರು ತಮ್ಮ ಅನುಕೂಲಕ್ಕೆ ದಿನ ಮತ್ತು ದಿನಾಂಕವನ್ನು ಸರಿದೂಗಿಸಿಕೊಳ್ತಾರೆ. ಇದು ಪೆಸಿಫಿಕ್ ಸಾಗರದ ಮೂಲಕ ಹಾದು ಹೋಗುವ 180 ರೇಖಾಂಶದ ಮೇಲೆ ಏನಾಗಿದೆ, ಇದು ಡಿಪೆಂಡ್ ಆಗಿದೆ. ಇದನ್ನೇ ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಅಂತೇಳಿ ನಾವು ಕರಿತೀವಿ. ಹಡಗು ಮತ್ತು ವಿಮಾನದಲ್ಲಿ ಪ್ರಯಾಣಿಸುವವರು ರೇಖೆಯನ್ನು ದಾಟುವಾಗ ಪ್ರಯಾಣಿಕರು ದಿನಾಂಕ ಮತ್ತು ದಿನಗಳನ್ನು ಬದಲಾಯಿಸಿಕೊಳ್ಬೇಕಾಗ್ತದೆ. ಅವಾಗ ಯಾವುದೇ ಹಡಗು ಆ ರೇಖೆಯಿಂದ ಪಶ್ಚಿಮದಿಂದ ಪೂರ್ವಕ್ಕೆ ದಾಟ್ತದೆ ಅಂತಂದರೆ ಒಂದು ದಿನ ಏನು ಮಾಡ್ತದೆ ಅಂದರೆ ಒಂದೇ ದಿನ ಎರಡು ಸರಿ ಬಂದಂಗೆ ಆಗ್ತೈತೆ, ಎರಡು ಸರಿ ಬರ್ತೈತಿ. ಅದೇ ರೀತಿ ರೇಖೆಯನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಹಾದು ಹೋಗುವಾಗ ಒಂದು ದಿನ ಏನು ಮಾಡ್ತೈತಿ, ಇಲ್ಲಿ ಕಳೆದುಕೊಳ್ಳುತ್ತಾರೆ.
ಇದೆಲ್ಲ ಏನಿದೆ ಅಂತಂದರೆ ಪ್ರಪಂಚದ ವೇಳಾವಲಯಗಳು ಮತ್ತು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಬಗ್ಗೆ ಇದೆ. ಇವಾಗ ಪ್ರಶ್ನೋತ್ತರಗಳು ಈ ಅಭ್ಯಾಸಕ್ಕೆ, ಅಂದರೆ ಈ ಪಾಠಕ್ಕೆ ಸಂಬಂಧಪಟ್ಟಂತೆ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಎಷ್ಟು? 510 ದಶಲಕ್ಷ ಚದರ ಕಿಲೋಮೀಟರ್. ಭೂಮಿ ಯಾವ ಆಕಾರದಲ್ಲಿದೆ ಅಂದರೆ ಜಿಯಾಡ್ ಆಕಾರ. ಭೂಮಿಯ ಸಮಭಾಜಕ ಮತ್ತು ಧ್ರುವ ಪ್ರದೇಶಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಕಿಲೋಮೀಟರ್ ಇದೆ ಅಂದರೆ 12,756 ಮತ್ತು 12,714. 23.5 ಉತ್ತರ ಅಕ್ಷಾಂಶವನ್ನು ಡ್ಯಾಶ್ ಅಂತ ಕರಿತೀವಿ ಅಂದರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂಥೇಳಿ ಕರಿತೀವಿ. 23.5 ದಕ್ಷಿಣದ ಮಕರ ಸಂಕ್ರಾಂತಿ ಅಂತೇಳಿ ಕರಿತೀವಿ. ಭಾರತದ ಪ್ರಮಾಣ ವೇಳೆಯು ಯಾವುದು ಅಂತಂದರೆ 82.5 ಪೂರ್ವ ರೇಖಾಂಶ. ಇವೆಲ್ಲ ಕೆಳಗಿಂದ ಸಂಕ್ಷಿಪ್ತವಾಗಿ ಬರೀಬೇಕಂದ್ರೆ ದೊಡ್ಡ ದೊಡ್ಡ ಆನ್ಸರ್ ಬರೀಬೇಕು. ಇವು ನಮ್ಮ GPSTಗೆ ರೈಟಿಂಗಲ್ಲಿ ಬರ್ತವೆ. ಸರಿ ಫ್ರೆಂಡ್ಸ್, ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ ಅಂದರೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏಕೆಂದರೆ ಇದು ಇಲ್ಲಿಗೆ ಈ ಚಾಪ್ಟರ್ ಮುಗೀತು. ಎಲ್ಲರೂ ಈ ವಿಡಿಯೋವನ್ನು ವೀಕ್ಷಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching all.